ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋಗೆ ಗಮನಿಸೋಣ. ಇವತ್ತು ಬಹಳ ಪ್ರಸಿದ್ಧವಾದಂಥ ಹಾಗೂ ಪುರಾತನವಾದಂಥ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಅದೇ ಕಾಳಹಸ್ತಿ. Andhra Pradesh ದ ಚಿತ್ತೂರು ಜಿಲ್ಲೆಯ ಒಂದು ಸುವರ್ಣಮುಖಿ ಅಂತ ಒಂದು ನದಿ ಇದೆ. ಆ ನದಿ ತೀರದಲ್ಲಿ ಇರುವಂಥ ಒಂದು ಅದ್ಭುತವಾದಂಥ ಒಂದು ಟೆಂಪಲ್ ಅಂತ ಹೇಳ್ಬೋದು. ಇದು ಕೈಲಾಸಗಿರಿ ಬೆಟ್ಟ ಅಂತ ಕೂಡ ಕರೀತಾರೆ ಇದನ್ನು, ಕಾಳಹಸ್ತಿನ. ಇಲ್ಲಿ ನಾವು ಪ್ರಮುಖವಾಗಿ ಕಾಳಹಸ್ತೇಶ್ವರ ಹಾಗೂ ಜ್ಞಾನಾಂಬಿಕೆ, ಜ್ಞಾನ ಪ್ರಸನ್ನಾಂಬಿಕೆ ಅಂತ ಕರೀತಾರೆ. ಇದು ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ ಕೂಡ. ನಾವು ಪಂಚಲಿಂಗ ಪಂಚಭೂತಗಳಲ್ಲಿ ನಾವು ವಿಂಗಡಣೆ ಮಾಡೋದಾದರೆ ಇದು ಈ ಕ್ಷೇತ್ರವನ್ನು ನಾವು ವಾಯುಕ್ಷೇತ್ರ ಅಂತ ಕರಿತೇವೆ. ಐದು ಕ್ಷೇತ್ರಗಳಲ್ಲಿ, ಐದು ಇದರಲ್ಲಿ ಇದು ವಾಯುಕ್ಷೇತ್ರವಾಗಿದೆ ಕಾಳಹಸ್ತಿ. ಹಾಗೂ ಅಗ್ನಿಕ್ಷೇತ್ರವಾಗಿರುವುದು ತಿರುವಣ್ಣಾಮಲೆ, ಹಾಗೂ ಭೂಮಿಯಾಗಿರುವುದು ಕಾಂಚೀಪುರ, ಆಕಾಶವಾಗಿರುವುದು ಚಿದಂಬರ, ಹಾಗೂ ನೀರು ತಿರುವಣ್ಣಕೋಯಿಲು. ಇದು ಪಂಚಭೂತಗಳಲ್ಲಿ ನಾವು ಪಂಚಲಿಂಗಗಳನ್ನು ನಾವು ಕಾಣಬಹುದು. ಕಾಳಹಸ್ತಿ ಸಂಬಂಧ ಪ್ರಾಚೀನ ಕಾಲದ ಐತಿಹಾಸಿಕ ದಾಖಲೆ ನೋಡಬೇಕಾದ್ರೆ ಹೆಚ್ಚಾಗಿ ನಮಗೇನು ಅಂಥದ್ದು ಸಿಗೋದಿಲ್ಲ. ಹಾಗಾದರೆ ಸ್ಥಳ ಪುರಾಣ ಪ್ರಕಾರ ಇಲ್ಲಿ ಅಂದರೆ ಇದು ಈ ದೇವರನ್ನ ಬ್ರಹ್ಮದೇವ ಸ್ಥಾಪಿಸಲ್ಪಟ್ಟ ಅಂತ ಒಂದು ಹೇಳಲ್ಪಡುತ್ತೆ. ಅದು ಒಂದು ವಿಶೇಷತೆಯಲ್ಲಿ. ಮತ್ತು ಕಾಳಹಸ್ತಿ ನಮಗೆ ಹೆಸರಿನಲ್ಲೇ ತಿಳಿದ ಹಾಗೆ ನಮಗೆ ಶ್ರೀ ಕಾಳಹಸ್ತಿ ಅಂತ ಕರಿತೇವೆ. ನೀವು ತಮ್ಮನೇಲಿ ನೋಡಿದರೆ ಶ್ರೀ ಕಾಳಹಸ್ತಿ ಅಂತ ಬರೆದಿದೆ. ಯಾಕಂದರೆ ಶ್ರೀ ಅಂದರೆ ಜೇಡರ ಹುಳು, ಹಾಗೂ ಕಾಳ ಅಂದರೆ ಕಾಳಸರ್ಪ, ಹಾಗೂ ಹಸ್ತಿ ಅಂದರೆ ಆನೆ. ಕಾರಣ ಏನು ಅಂದರೆ, ಒಂದು ಪ್ರಮುಖವಾಗಿ ಅಲ್ಲಿ ಬ್ರಹ್ಮದೇವರು ಇಲ್ಲಿ ಸ್ಥಾಪನೆ ಆದ ನಂತರ ಇಲ್ಲಿ ಆ ಲಿಂಗದ ಮೇಲೆ ಒಂದು ಜೇಡು ಹುಳು ಆ ಲಿಂಗವನ್ನು ಸುತ್ತು ಬರೆದುಕೊಂಡು ಅದರ ಲಿಂಗವನ್ನು ಒಂದು ಪೂಜಿಸಲ್ಪಡ್ತಿತ್ತು ಅಂತ ಒಂದು ಪ್ರತೀತಿ ಉಂಟು. ಅನಂತರ ಕಾಳಸರ್ಪ ದಿನ ಒಂದೊಂದು ರತ್ನಮಣಿಯನ್ನು ಶಿವನಿಗೆ ಅರ್ಪಿಸಿ ಪೂಜೆ ಮಾಡ್ತಾ ಇತ್ತಂತೆ. ಹಾಗೆ ಒಂದು ಆನೆ ಪ್ರತಿದಿನ ನೀರಿನ ಪಕ್ಕದಲ್ಲೇ ಇರುವಂಥ ನಾವು ನೋಡಿದ ಹಾಗೆ ಸುವರ್ಣಮುಖಿ ನದಿ ನೀರಿನಿಂದ ನೀರನ್ನು ತೆಗೆದುಕೊಂಡು ಬಂದು ಆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾಯಿತ್ತು. ಆ ಮೂರು ಪ್ರಾಣಿಗಳಿಗೂ ಇಲ್ಲಿ ಮುಕ್ತಿ ಸಿಕ್ತು ಅಂತ ಹೇಳಲಾಗತ್ತೆ. ಅದು ಬಹಳ ವಿಶೇಷವಾದ ಇಲ್ಲಿ ಒಂದು ಸ್ಥಳ ಪುರಾಣ ಕಥೆಯನ್ನು ಹೇಳ್ತಾರೆ. ಅವರಿಗೆ ಮೋಕ್ಷ ಸಿಕ್ತು ಆ ಪ್ರಾಣಿಗಳಿಗೆ ಅಂತ ಪುರಾಣ ಕಥೆ ಹೇಳುತ್ತೆ. ಹೆಚ್ಚಿನ ಜನಜನಿತವಾದ ಕತೆ ನಮಗೆ ತಿಳಿದಿರುವ ಹಾಗೆ ಇದಲ್ಲದೆ ನಾವು ಬಹಳ ಎಲ್ಲಿಗೂ ನೋಡಿದ್ದೀವಿ. ಬಹಳ ಒಂದು ಪ್ರಚಲಿತವಾದಂಥ ಒಂದು ಕತೆ ಅಂದರೆ ಬೇಡರ ಕಣ್ಣಪ್ಪನ ಕತೆ. ಯಾಕಂದರೆ ನಾವು ಸಿನಿಮಾ ಕೂಡ ನೋಡಿದ್ದೀವಿ. ಅಲ್ಲಿ ಕಾಳಹಸ್ತೇಶ್ವರದಲ್ಲಿ ಒಬ್ಬ ಬೇಡ ಇರ್ತಾನೆ, ಅವನಿಗೆ ದೇವ್ರ ಮೇಲೆಲ್ಲ ನಂಬಿಕೆ ಇರೋದಿಲ್ಲ. ಅವನು ದಿನ ಏನು ಮಾಡ್ತಿರ್ತಾನೆ, ಏನೋ ಒಂದು ಬೇಜಾರಿದೆ, ಏನೋ ಒಂದು ಘಟನೆ ನಡೆದಾಗ ಅವನು ಬಂದು ಕೇಳ್ಕೊತಾನೆ, ದೇವರಲ್ಲಿ ಕೇಳ್ಕೊತಾನೆ, ಈ ಥರ ಹಿಂಗೆ ನೀನು ನಿಜವಾಗಿಲ್ಲಿದ್ದರೆ ಹಾಗೆ ಹೀಗೆ ಮಾಡು ಹೀಗೆ ಮಾಡು ಅಂತ. ದಿನ ಅವನೇನು ಮಾಡ್ತಾ ಇರ್ತಾನೆ, ಬಂದು ಆ ಪ್ರಾಣಿ ಅವನೇನೇನು ಕೊಲ್ತಾ ಇರ್ತಾನೆ, ಆ ಅದಗಳ ನೈವೇದ್ಯ ಮಾಡ್ತಾ ಇರ್ತಾನೆ. ಮತ್ತು ಬಂದು ನೀರಿನಲ್ಲಿ ಬಾಯಲ್ಲಿ ನೀರು ತುಂಬಿಕೊಂಡು ಬಂದು ಅಭಿಷೇಕ ಮಾಡ್ತಾ ಇರ್ತಾನೆ. ಇದನ್ನು ಕಂಡ ಅರ್ಚಕರು ಬಹಳ ಕೋಪಗೊಂಡು ಇವನ್ನ ಚೀಮಾರಿ ಹಾಕಿ ಇದು ಮಾಡ್ತಾರೆ. ಆದರೆ ಅದು ಮರುದಿನ ಅದೆಲ್ಲ ಸ್ವಚ್ಛಗೊಳಿಸಿ ಪೂರ್ಣ ಎಲ್ಲ ಶುದ್ಧಿ ಮಾಡಿ ಇವನ್ನ ಅವನ್ನ ಹೊರ ಹಾಕಿದ ಮೇಲೆ ತಿರ್ಗಾ ಮರುದಿನ ಕೂಡ ಆ ಈಶ್ವರನ ಲಿಂಗದ ಮುಂದೆ ಮಾಂಸದ ಚೂರುಗಳು ಸಿಗುತ್ತೆ. ಆವಾಗ ಅವನಿಗೆ ಶಿವ ಹಂಗೆ ಒಂದು ಒಂದು ಇದು ಬರುತ್ತೆ, ಇವನ್ನ ನಾನು ಒಂದು ಪರೀಕ್ಷೆ ಮಾಡಬೇಕು ಒಂದು ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ನೀರು ಸುರಿಯೋಕ್ಕೆ ಶುರುವಾಗುತ್ತೆ. ಇದನ್ನು ಕಂಡ ಕಣ್ಣಪ್ಪ ತುಂಬ ಬೇಜಾರಾಗಿ, ಯಾಕೆ ಶಿವಪ್ಪ ಈ ಥರ ಹೇಳ್ತಾ ಇದೆಯಾ, ನನ್ನಿಂದ ಏನೋ ತೊಂದರೆ ಆಯಿತಾ, ಏನಾರು ಆಯಿತಾ ಅಂತ ಅವನು ತನ್ನ ಎರಡು ಕಣ್ಣುಗಳನ್ನು ಕಿತ್ತು ಅರ್ಪಿಸಿದಂತಹ ಒಂದು ಕ್ಷೇತ್ರವೇ ಈ ಕಾಳಹಸ್ತಿ. ಅದು ನಮಗೆಲ್ಲರೂ ನಾವು ಪಿಕ್ಚರೆಲ್ಲ ನೋಡಿದ್ದೀವಿ, ಇದೊಂದು ಒಂದು ಘಟನೆ ನಡೆದಿದೆ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ಇಲ್ಲಿಯ ಇನ್ನೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ರಾಹು ಕೇತು ಶಾಂತಿಗಳು ನಡೆಸುತ್ತೆ. ದಿನಾ ನಿಮಗೆ ಇಲ್ಲಿ ರಾಹು ಅಥವಾ ಕೇತು ದೋಷ ಯಾರಿಗಾದ್ರು ಇದ್ದರೆ ವಿಶೇಷ ಪೂಜೆಗಳೊಂದಿಗೆ ಆ ದೋಷ ನಿವಾರಣೆ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಉಂಟು. ಮತ್ತು ಇಲ್ಲಿನ ನಾವು ಪುರಾಣ ಕಥೆಗಳನ್ನು ನೋಡಿದ್ವಿ, ಮತ್ತು ಇಲ್ಲಿ ಜನರ ಮಾತಾಡೋ ಬಗ್ಗೆ ಕಥೆಗಳನ್ನು ನಾವು ಕೇಳಿದ್ವಿ. ಇದಲ್ಲದೆ ಇತಿಹಾಸ ಪ್ರಕಾರ ನಾವು ಕಾಳಹಸ್ತಿನ ಯಾರು ಆಳ್ತಾ ಇದ್ರು ಅಂತ ತಿಳಿಯಲ್ಪಟ್ಟರೆ ಶಾತವಾಹನರು, ಪಲ್ಲವರು ಮತ್ತು ನಂತರ ವಿಜಯನಗರ ಸಾಮ್ರಾಜ್ಯದವರು ಆಳ್ತಾ ಇದ್ದರು ಅಂತ ನಮಗೆ ತಿಳಿದು ಬರುತ್ತೆ. ಇದೊಂದು ಸಣ್ಣ ಗುಡಿಯಾಗಿತ್ತು. ಪಲ್ಲವರ ಕಾಲದಲ್ಲಿ ಒಂದು ಸಣ್ಣ ರಾಜ ಆಗಿದ್ದಂಥ ಸಾಮ್ರಾಜ್ಯದಲ್ಲಿ ಆವಾಗ ಒಂದು ಸಣ್ಣದಾದಂಥ ಒಂದು ಗುಡಿ ನಿರ್ಮಿಸಿದರು. ನಂತರ ಲಿಂಗ ಸ್ಥಾಪನೆ ಮಾಡಿದರು. ಅದಾದ ನಂತರ ತೋಡರಮಲ್ಲ ತನ್ನ ಅಧೀನದಲ್ಲಿದ್ದಾಗ ಸ್ವಲ್ಪ ದೊಡ್ಡದಾಗಿ ಅದನ್ನು ರಿನೋವೇಷನ್ ಮಾಡಿದರು ಅಂತ ಹೇಳ್ಪಡ್ತಾರೆ. ಅದಾದ ನಂತರ ಕೃಷ್ಣದೇವರಾಯ ಅದನ್ನು ದೊಡ್ಡ ಬೃಹತ್ಕಾರವಾದಂಥ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಲ್ಲಿನ ವಿಶೇಷ ಪೂಜೆಗಳು, ಅಲಂಕಾರಗಳು ನಡೀತಾ ಇತ್ತು ಅಂತ ನಾವು ಇತಿಹಾಸ ಪ್ರಕಾರ ಗೊತ್ತಾಗತ್ತೆ. ಅಷ್ಟು ವಿಶೇಷವಾದಂಥ ದೇವಸ್ಥಾನ ಇದು. ತಿರುಪತಿಯಿಂದ ಹತ್ರನೇ ಇದೆ, ತುಂಬ ಹತ್ರ. ನೀವು ಬಸ್ಸು ಫೆಸಿಲಿಟಿ ತುಂಬ ಚೆನ್ನಾಗಿದೆ. ನೀವು ಅಲ್ಲಿ ಹೋಗಿ ವಿಶೇಷ ಪೂಜೆಗಳನ್ನೆಲ್ಲ ತುಂಬ ಮಾರ್ನಿಂಗಲ್ಲೇ ನಿಮ್ಗೆ ಓಪನ್ ಆಗುತ್ತೆ. 6:30 7 6 ಗಂಟೆಯಿಂದ 6:30ರಿಂದ ಪೂಜೆ ಪುನಸ್ಕಾರಗಳಲ್ಲಿ ಪ್ರಾರಂಭ ಆಗುತ್ತೆ. ಕಾಳಹಸ್ತೇಶ್ವರ ನಿಜವಾಗ್ಲೂ ತುಂಬ ನೋಡ್ತಾ ಇದ್ದರೆ ದೇವರು ತುಂಬ ಎಷ್ಟು ಚೆನ್ನಾಗಿದೆ ಅಂದರೆ ಬಹಳ ಉದ್ದವಾದ ಲಿಂಗ. ನೀವು ಲಿಂಗವನ್ನು ನೋಡಿದರೆ ಗೊತ್ತಾಗುತ್ತೆ, ಅಷ್ಟು ದೊಡ್ಡದಾದಂಥ ಲಿಂಗನ ನಾವು ಕಾಣಬಹುದು. ಅಷ್ಟು ಪ್ರಸಿದ್ಧವಾದಂಥ ಒಂದು ಕ್ಷೇತ್ರ ಕೂಡ ಅಂತ ಹೇಳಲಾಗತ್ತೆ. ನಾವು ದೇವಸ್ಥಾನದ ಎಂಟರ್ ಆಗ್ತಿದ್ದಂಗೆ ನಮಗೆ ರೈಟ್ ಸೈಡಲ್ಲಿ ಗಣೇಶ ಕಾಣುತ್ತೆ. ನಾವಾಗಲೇ ವಿಡಿಯೋಲಿ ನೋಡಿದ್ವಿ. ಗಣೇಶ ನಂತರ ನಾವು ಇಲ್ಲಿ ವೀರಭದ್ರನ ಕಾಣಬಹುದು. ಇಲ್ಲೆಲ್ಲೂ ಒಳಗಡೆ ನಮಗೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಬಟ್ ಅದಕ್ಕೆ ನಮಗೆ ತಡೆದ್ರು ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಂತರ ನಾವು ಅಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ನಾವು ಕಾಮಧೇನುನ ನೋಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತವಾದಂಥ ಒಂದು ಅಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಹೋಗ್ತಾನೆ ನಿಮಗೆ ಸಿಗುತ್ತೆ, ಅಲ್ಲೇ ಕಾಣಬಹುದು. ನೋಡಿ, ಇದೇ ರಾಜಗೋಪುರ ಕಾಣಿಸ್ತಾ ಇದೆ ನಿಮಗೆ. ಇದು ಇಲ್ಲಿಂದ ಇಲ್ಲಿ ಪಕ್ಕದಲ್ಲಿ ಲಗೇಜ್ ಕೌಂಟರ್ ಇದೆ. ಹಾಗೆ ನಂತರ ಪಕ್ಕದಲ್ಲಿ ಮೊಬೈಲ್ ಹಾಗೂ ಲಗೇಜ್ ಇಟ್ಟು ನಾವು ಒಳಗೆ ಹೋಗಬೇಕು, ಮೊಬೈಲ್ ಅವಕಾಶ ಇಲ್ಲ. ಬನ್ನಿ ಆ ದೇವರ ದರ್ಶನ ಮಾಡೋಣ. ಬಹಳ ಸುಂದರವಾದಂಥ ಕಾಳಹಸ್ತೇಶ್ವರನ್ನ ನಾವು ದರ್ಶನ ಮಾಡೋದಕ್ಕೆ ಮುಂದೆ ಹೋಗೋಣ. ಅದ್ಭುತವಾದಂಥ ವಿಡಿಯೋ ನೋಡಿ.
ಅಯಂ ಮುಹೂರ್ತಃ ಸುಮುಹೂರ್ತೋ ಅಸ್ತು. ಶಾಂತಿ ಶಾಂತಿ. ಸತ್ಯಧನಸ್ತಗೋ ಸಹಸ್ರಾಕ್ಷಸತೆ ಶುಧೆ ನಿಶೀರ್ಜ ಶಲ್ಯಾನಾಂ ಮುಖ ಶಿವೋ ನಃ ಸುಮನಾ ಭವ. ವಿಜ್ಯಂಧನುಃ ಕಪರ್ದಿನೋ ವಿಶಲ್ಯೋ ಬಾಣಭಾಗುಂ ಉತ ಅನೇಶನ್ನಸ್ಕೇಶವ ಆಭುರಸ್ಯ ನಿಷಂಗತಿಃ ಯಾತೆ ಹೇತಿರ್ ನಮಃ ಸಹಮಾನಾಯ ನಿವ್ಯಾಧಿನ ಆವ್ಯಾಧಿನೀನಾಂ ಪತಜೇ ನಮೋ ನಮಃ. ಕಕುಭಾಜ ನಿಷಂಗಿಣೇ ಸ್ತೇನಾನಾಂ ಪತಜೇ ನಮೋ ನಮೋ ನಿಷಂಗಿಣ ಇಷುಧಿಮತೆ ಚ ದೂರೇ ವಧಾಯ ಚ ನಮೋ ಹಂತ್ರೆ ಚ ಹನೀದಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಜೋ ಭವೇ ಚ ನಮಃ ಶಂಕರಾಯ ಚ ಮಜಸ್ಕ.
ಮೊದಲು ನೋಡಿದ್ದು ನೀವು ಕಾಳಹಸ್ತೇಶ್ವರ, ನಂತರ ಅದು ಹೊರಗಡೆ ಇರುವಂಥ ಲಿಂಗಕ್ಕೆ. ಯಾಕಂದರೆ ನಾವು ಕಾಳಹಸ್ತೇಶ್ವರ ಡೈರೆಕ್ಟಾಗಿ ಒಳಗೆ ನಮಗೆ ಎಲ್ಲೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಒಳಗೆ ಎಲ್ಲೂ ಪೂಜೆ ಆದಿರೋ ಅವಕಾಶಗಳು ನಮಗೆ ಸಿಗೋದಿಲ್ಲ. ಕಾರಣ ಹೊರಗಡೆ ಲಿಂಗಕ್ಕೆ ನಿಮಗೆ ಏನೇನು ಅವಶ್ಯಕತೆಗಳಿದೆ ಅಲ್ಲಿ ಅಭಿಷೇಕಗಳಿದೆ ಏನಿದೆ ಅದಕ್ಕೆ ಅದರಲ್ಲಿ ಪೂಜೆ ಪುನಸ್ಕಾರಗಳನ್ನ ಅಲ್ಲಿ ಮಾಡ್ತಾರೆ. ಅದು ಬಹಳ ವಿಶೇಷತೆ. ಮತ್ತು ಹೇಳಿದಾಗೆ ಪ್ರತಿದಿನ ಇಲ್ಲಿ ಅನ್ನ ದಾಸೋಹ ಕೂಡ ನಡೆಯುತ್ತೆ. ಪ್ರತಿದಿನ ನಿಮಗೆ ಬಂದ ಭಕ್ತರಿಗೆ ಪ್ರತಿದಿನ ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಅಂತ ಹೇಳಿದಾಗೆ ಮುಂಚೆ ಇಲ್ಲಿ ರಾಹು ಕೇತು ದೋಷಗಳನ್ನ ನಿವಾರಣೆ ಮಾಡ್ತಾರೆ ಅಂತ ಅದರ ದೇವಸ್ಥಾನ ಕೂಡ ನಾನು ಕಾಣ್ಬೋದು. ಅದರ ಒಳಗಡೆ ಎಲ್ಲೂ ನಿಮಗೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಹೊರಗಡೆಯಿಂದ ನೀವು ವಿಡಿಯೋ ಮಾಡಿ ನೋಡ್ಬೋದು ಹೇಗೆ ದೇವಸ್ಥಾನ ಕಾಣುತ್ತೆ ಅನ್ನೋದು, ಹೊರಗಿನ ಪ್ರಪಂಚ ನಾನು ನೋಡ್ಬೋದು, ಏನೇನಿದೆ ಅನ್ನೋದು ನಾನು ನಿಮಗೆ ತೋರಿಸಬಲ್ಲೆ. ಯಾಕಂದರೆ ದೇವ್ರನ್ನ ಡೈರೆಕ್ಟಾಗಿ ನೋಡ್ಲಿಕ್ಕಾಗಲ್ಲ, ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಆದ ಕಾರಣ ನಿಮಗೆ ಹೊರಗಿನ ಹೇಗಿದೆ ದೇವಸ್ಥಾನ ಪ್ರಾಕಾರ ಹೇಗಿದೆ, ಬಹಳ ಬಹಳ ಪುರಾತನವಾದದ್ದು. ನಾನು ಹೇಳಿದಾಗೆ ಬ್ರಹ್ಮ ಅದನ್ನು ಸ್ಥಾಪನೆ ಮಾಡಿದ್ದು ಅಂದರೆ ಆ ಟೈಮಲ್ಲಿ ಏನಿತ್ತು ನಂಗೆ ಗೊತ್ತಿಲ್ಲ ಆ ಟೈಮಲ್ಲಿ, ಆಗ ಅಷ್ಟು ವಿಶೇಷವಾದಂಥದ್ದು. ಹೋಪ್ ನಿಮಗೆ ಈ ವಿಡಿಯೋ ಬಹಳ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೊಮ್ಮೆ ನಾನು ಇನ್ನೊಂದು ಅದ್ಭುತವಾದಂಥ ವಿಡಿಯೋ ಒಂದಿಗೆ ನಾನು ನಿಮ್ಮೊಂದಿಗೆ ಕಾಣ್ತೀನಿ. ನಾವು ರೆಗ್ಯುಲರ್ಗೆ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಮ್ಮೆ ಸಿಗ್ತೀನಿ. Take care, bye.